ನಮಸ್ಕಾರ ವೀಕ್ಷಕರೇ, ಕಲಬುರಗಿ ದೂರದರ್ಶನಕ್ಕೆ ಆತ್ಮೀಯವಾಗಿರುವಂತಹ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆಗಿರುವಂತಹ ವಿಶೇಷ ಅತಿಥಿಗಳು ಯಾರಪ್ಪ ಅಂದ್ರೆ, ಇವರೊಬ್ಬ ಅದ್ಭುತ ಶಿಕ್ಷಕ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ತುಂಬಾನೇ ಖ್ಯಾತಿ ಪಡೆದಿದ್ದಾರೆ. ಸೊ ಶಿಕ್ಷಕರ ಜೊತೆಯಲ್ಲಿ ಇವರೊಬ್ಬ ಇಂಜಿನಿಯರ್ ಕೂಡ ಹೌದು. ಸೊ ಅವರೇ ಗಣಪತಿ ಮಹೇಶಪ್ಪ ಮಾನ್ಕರೆ ಸರ್ ಅವರು. ಔರಾದ್ ಬಿಯಲ್ಲಿರುವಂತಹ ಗಂಗಾ ಮಹೇಶ್ವರಿ ಕೋಚಿಂಗ್ ಸೆಂಟರ್ನ ಮುಖ್ಯಸ್ಥರು ಮತ್ತು ಖ್ಯಾತ ಶಿಕ್ಷಕರು ಇವರಾಗಿದ್ದು, ಇವತ್ತಿನ ಸಂಚಿಕೆಯಲ್ಲಿ ಅವರ ಜೀವನದ ದಾರಿ ಹೇಗಿತ್ತು ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ. ಸೊ ಮೊದಲನೇ ಕ್ವಶನ್ ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಬಾಲ್ಯ ಜೀವನ ಹೇಗಿತ್ತು? ಸೊ ನೀವು ನಡೆದು ಬಂದ ದಾರಿ, ನಿಮ್ಮ ಒಂದು ತಂದೆ ತಾಯಿ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ ಸರ್.
ಮತ್ತು ನಾವು 4 ಮಂದಿ ಅಣ್ತಮ್ಮರು, ಒಬ್ಬಾಕಿ ಅಕ್ಕ. ನಾವು 4 ಮಂದಿ, ಒಬ್ಬ ಶಂಕರ, ಶಿವಾಜಿ, ಬಾಬು, ನಾವು 5 ಜನ ಮಕ್ಕಳು ನಮ್ಮ ಅಪ್ಪ. ನಮ್ಮ ತಾಯಿ ತಂದೆ ಅತಿ ಒಳ್ಳೆಯವರು, ಅತಿ ಧಾರ್ಮಿಕದವರು, ಅತಿ ಪ್ರೀತಿ ಉಳ್ಳವರು ಮತ್ತು ಅತಿ ಬಡತನ ಕುಟುಂಬ.
ಓಕೆ
ಮತ್ತು ನಮ್ಮೂರಲ್ಲಿ ಬುಕ್ಕ ಪಾಟೀಲ್ ಅಂತ ಹೇಳಿ ಶಂಕರಪ್ಪ ಬುಕ್ಕ ಪಾಟೀಲ್ ಅಂತಿದ್ದಾರೆ. ಅವ್ರ ಹೊಲದಲ್ಲೇ ಮೊಟ್ಟ ಮೊದಲ ಆದಾಗ ಸ್ವಲ್ಪ ಶಾಲೆಗೆ ನನ್ಗೆ ಕಳಿಸಿದ್ರು. ಹೋಗಿ ಶಾಲೆಯಲ್ಲಿ ಹೆಸರು ಹಾಕಿದ್ರು ನಮ್ಮ ಅಪ್ಪ. ನಮ್ಮ ತಂದೆ ಅಂದ್ರು, ಮಗ ನೀನು ದೊಡ್ಡ ಮಗ, ನಿಂಗೆ ಶಾಲೆ ಕಲ್ಸೋದಕ್ಕೆ ನಾವು ಯೋಗ್ಯರಲ್ಲ, ನಾವು ಏನಾರ ಕೆಲಸ ಮಾಡ್ಬೇಕಲ್ಲ ಮಗ, ನೀನು ನಮಗೂ ಉಪಜೀವನಕ್ಕೆ ನೀನು ಆಧಾರ ಆಗಬೇಕು ಅಂತ ಹೇಳಿದಾಗ, ಅಪ್ಪ ಎಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ, ನಾನು ಹೋಗ್ತೇನೆ ಅಂದಾಗ, ಇಲ್ಲ ಮಗ ನಾವು ಬಡವರು, ನಿಂಗೆ ಕಲ್ಸೋಕ್ಕಾಗಲ್ಲ ಅಂತ ಹೇಳಿದಾಗ, ಶಾಲೆಗೆ ಹೋಗ್ಬೇಕಲ್ಲ, ಜೀವನ ನಿಮ್ದು ಏನು ಜೀವನಪ್ಪ, ಆ ಒಂದು ಇದನ್ನೇ ಬುಕ್ಕಿತ್ತು ನನ್ನ ಹತ್ರ.
ಓಕೆ ಸರ್. Okay sir.
ವಿದ್ಯೆ ನಾನು ಭಾಳ 15ಕ್ಕಿಂತ ಕೇಳು ಅಂತ. ವಯಸ್ಸಾಯ್ತು 14, 13, 14 ಕುಮಾರ ಆಯ್ತು ನನಗೆ.
Okay, ಯಾವ ಶಾಲೆ ಸರ್?
ನಾವು ಬಳಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ.
Okay okay sir. So ಅದಾದ್ಮೇಲೆ ಸೊ ನೀವು ಶಾಲೆಗೆ ಹೋಗ್ಬೇಕಾದ್ರೆ ನಿಮ್ಮ ತಂದೆ ಹೇಳಿದ್ರು, ಮನೆಯಲ್ಲಿ ದೊಡ್ಡ ಮಗ ಕೆಲಸ ಮಾಡು, ಮನೆ ಶಾಲೆಗೆ ಹೋಗ್ಬೇಕು ಅನ್ನುವಂತಹ ಮನಸ್ಸಲ್ಲಿ ಬಂದಿದ್ದು ಹೇಗೆ? ನಿಮಗೆ ಸ್ಫೂರ್ತಿ ಯಾರು? ಆ ಸಮಯದಲ್ಲಿ ನಿಮಗೆ ಯಾರು ಮಾರ್ಗದರ್ಶನ ಮಾಡ್ತಿದ್ರು? ಓಕೆ,
ಮತ್ತು ಗಂಗಾಧರ್ ಹಿಪ್ಪಳಗಾನವ್ರು ಅಂತಿದ್ರು, ಅವ್ರು ಬರ್ತಿದ್ರು. ಮತ್ತು ಅವ್ರು ಮತ್ತೆ ಅಲ್ಲೇ ಮತ್ತೆ ಬಳ ಚಂದ್ರಮ್ಮ ಅಕ್ಕ ಅಂತಿದ್ರು, ಅವ್ರು ಬರ್ತಿದ್ರು. ಅವರೆಲ್ಲರೂ ನಂಗೆ ಪರಿಚಯ ಆಯ್ತು. ಅವರು ತಮ್ಮ ಚಂದ ಓದ್ಬೇಕು, ಬಡತನ ಹುಟ್ಟಬೇಕು, ಏನಾರು ಮಾಡಿ ತೋರಿಸ್ಬೇಕು ಅಂತ ಹೇಳಿ ಅವ್ರು ನಮಗೆ ಸದಾ ಮಾರ್ಗದರ್ಶನ ಮಾಡ್ತಾ ಬರ್ತೀವಿ ಸರ್.
ಸೊ ಅವರ ಆ ಮಾತುಗಳು ನಿಮಗೆ ಒಂದು ಮಾರ್ಗದರ್ಶನದ ಒಂದು ನಿಮ್ಮ ಜೀವನದ ದಾರಿಯನ್ನ ನಿಮಗೆ ತೋರಿಸ್ತು ಅಂತ ನೀವು ಹೇಳಕ್ ಇಷ್ಟಪಡ್ತೀರಾ.
ಒಂದು ಹೌದು ಹೌದು ಹೌದು
ಸೊ ಓಕೆ ಸರ್, ಇದಾದ್ಮೇಲೆ ನಿಮ್ಮ ಪ್ರೈಮರಿ ಸ್ಕೂಲಿನ ಮುಗೀತು, ಪ್ರೌಢ ಶಿಕ್ಷಣಕ್ಕೆ ಬರೋದಾದ್ರೆ ಹೈಸ್ಕೂಲ್ನ ಎಲ್ಲಿ ಮುಗಿಸಿದ್ರಿ ಸರ್?
ಹೌದು. ಮತ್ತು 6ನೇ ಕ್ಲಾಸ್ ಮುಗಿದ ತಕ್ಷಣ ಈ 6ನೇ 7ನೇ ಅವರ ಗೌರ್ಮೆಂಟ್ ಹೈಸ್ಕೂಲ್ ಮುಗಿಸನ್ ಸರ್. ಮುಗಿಸಿದ ಬಾದ 8ನೇ ತರಗತಿಯಿಂದ 10ನೇ ತರಗತಿಗೆ ಶಾಂತಿವರ್ಧಕ ಹೈಸ್ಕೂಲ್ ಕಮ್ಮನಗರದಲ್ಲಿ ಓದ್ದೇನೆ ಸರ್ ನಾ.
Okay sir.
Shanti ಹೈಸ್ಕೂಲ್ನಲ್ಲಿ ಮತ್ತಲ್ಲಿ ಅಲ್ಲಿ ಅಡ್ಮಿಷನ್ ಆಯಿತು. ಅಡ್ಮಿಷನ್ ಆದ ತಕ್ಷಣ ಗೌರ್ಮೆಂಟ್ ಹಾಸ್ಟೆಲ್ ಕಮಲನಗರದಲ್ಲೇ, ಆ Hostel ಉಳ್ಕೊಂಡೇನೆ ಸರ್.
Okay sir.
ಎಲ್ಲ ಶಿಕ್ಷಕರ ಪ್ರೀತಿಗೆ ನನ್ನ ಪಾತ್ರನ ಸರ್.
Okay sir.
ಅಲ್ಲಿ ಶಿಕ್ಷಕರು ಎಷ್ಟೋ ಹೂಗಾರ್ ಸರ್ ಅಂತ ಇಂಗ್ಲೀಷ್ ಶಿಕ್ಷಕರಿದ್ದರು.
Okay.
Hoogar sir Bijapur ಜಿಲ್ಲೆ ಇಂಡಿ ತಾಲೂಕು ಆ ಥರದವರು. ಅವ್ರು ಹೂಗಾರ್ ಸರ್ ಅಂತಿದ್ರು, ದೊಡ್ಡಮನಿ ಸರ್ ಅಂತಿದ್ರು, ಮತ್ತು ಸೇಮ್ ಹಿರೇಮೇಡ್ ಸರ್ ಅಂತಿದ್ರು.
Hmm hmm
ಮತ್ತು ಅವರೆಲ್ಲ ನಮಗೆ ಎಷ್ಟು ಪ್ರೀತಿ ಕೊಟ್ಟರು ಅಂದ್ರೆ ಹೇಳಬಾರಷ್ಟು.
hmm
ನನಗೆ ಒಳ್ಳೆ ಆತ್ಮೀಯ ಶಿಕ್ಷಣ ಕಲಿದ್ರು. ಕಲಿಸಿ ನಾನು ಜೀವನ ಹಂಗೆ ಅಲ್ಲಿ ಹಾಸ್ಟೆಲ್ ಉಳ್ಕೊಂಡು ಚೆನ್ನಾಗಿ ಓದಿ ನಾನು ಟ್ಯೂಷನ್ ಹೇಳ್ತಾ ನನ್ನ ಜೀವನ ಸಾಗಿಸ್ತಾ, ನಾವು ಟ್ಯೂಷನ್ ಹೇಳ್ತಾ ನಾನು ಕಂಟಿನ್ಯೂ ಮಾಡ್ಕೊಂಡು ಕರೆಸಿ ನಮ್ಮ ಅಪ್ಪ ಬಡವರು, ಅವ್ರನ್ನ ದುಡ್ಡು ಕೊಡ್ಲಿಕ್ಕಾಗಲ್ಲ.
hmm
ಆ ಟ್ಯೂಷನ್ ಹೇಳ್ಕೋತ ಜೀವನ ಮಾಡ್ಕೊಂಡು ನಾನು 5ನೇ 4ನೇ 5ನೇ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೋತ ನಾನು 10ನೇ ಮುಗಿದ್ದೇನೆ ಸರ್ ಶಾಂತಿ ಹೈಸ್ಕೂಲ್ನಲ್ಲಿ.
yes. ಸೊ ಓದ್ಬೇಕು ಅನ್ನುವಂತಹ ಹಂಬಲ ಹೆಚ್ಚಾಗಿತ್ತು.
ಹೌದು ಹೌದು
ಸೊ ಒಂದು ಪ್ರಾಥಮಿಕ ಶಿಕ್ಷಣ ಮುಗಿದ್ಮೇಲೆ ಪ್ರೌಢ ಶಿಕ್ಷಣದಲ್ಲಿ ನಿಮಗೆ ಸಪೋರ್ಟಿವ್ ಆಗಿರುವಂತಹ ಗುರುಗಳು, ಶಿಕ್ಷಕರು ಕೂಡ ಸಿಕ್ಕರು.
ಹೌದು
ತುಂಬಾನೇ ಒಂದು ಪ್ರೇರಣೆ ಆಯ್ತು ಅಂತ ಅನ್ಕೋತೀನಿ.
ಹೌದು.
ಸೊ ಅಗೈನ್ ಕಾಲೇಜಿಗೆ ಹೋಗೋದಾದ್ರೆ ಸರ್, ಯಾವ ಕಾಲೇಜಲ್ಲಿ ಯಾವ ಕೋರ್ಸಸ್ ನ ತಗೊಂಡ್ರಿ, ಯಾವಾಗ ಕಂಪ್ಲೀಟ್ ಮಾಡಿದ್ರಿ, ಅಲ್ಲಿ ಏನೆಲ್ಲ ಓದ್ರಿ?
ಆ ಹೈಸ್ಕೂಲ್ ಮುಗಿದ ತಕ್ಷಣ ನಾನು ಮಾಡಿದೆ ಸರ್, ಮತ್ತೆ ನಾನು ನಮ್ಮ ಬೀದರ್ ಬಂದೆ ಸರ್, ಬೀದರ್ ಭೂಮರೆಡ್ಡಿ ಕಾಲೇಜ್ ಅಂತ ಹೇಳಿ Bidar ಬಂದೆ.
Okay sir.
ಬೀದರ್ ಬಂದಲ್ಲಿ PUC science admission ಮಾಡಿದೆ.
Okay
admission PUC Sharanappa Bukka Patil ಅಂತ ಹೇಳಿ ಅವರು ನನಗೆ ಸ್ವಲ್ಪ ಚಂದ ಅದಪ್ಪ ಅಂತ ಹೇಳಿ ಮಾರ್ಗದರ್ಶನ ಕೊಡ್ತಾ ಇದ್ರು.
okay sir.
ಅವಾಗ ಅವ್ರದ್ದು ಸಂಬಂಧಿಕರಾದ ಬಸವರಾಜ್ ಹುಗ್ಗೆ ಅಂತ ಹೇಳಿ ಬೀದರ್ದಲ್ಲಿ ಅವರಿದ್ದರು.
Okay sir.
ಅವ್ರ ಮಕ್ಕಳು ಪ್ರಶಾಂತ್ ಪ್ರವೀಣ್ ಅಂತ ಹೇಳಿ ಇದ್ದರು. ಅವ್ರ ಮಕ್ಕಳು ಟ್ಯೂಷನ್ ಹೇಳ್ಕೋತ ಒಂದು ರೂಮ್ ಕೊಟ್ಟರು ಸರ್ ನಮ್ಗೆ ಸಹಾಯಕ ಆಗಿ.
Hmm hmm
ಆ ರೂಮ್ನಲ್ಲಿ ಉಳ್ಕೋಪ್ಪ, ಉಳ್ಕೊಂಡು ಅಭ್ಯಾಸ ಮಾಡು ಅಂತ ಹೇಳಿ ಅವ್ರನ್ನ ಕೊಟ್ಟಾಗ ಅವ್ರ ಮಕ್ಕಳು ನಮ್ಮ ಮತ್ತೆ ಅಲ್ಲಿನೂ ಟ್ಯೂಷನ್ ಹೇಳ್ತಿದ್ದ.
hmm hmm
ಟ್ಯೂಷನ್ ಹೇಳ್ಕೋತ PUC ಓದ್ತಾ ಇದ್ದೇನೆ ಸರ್.
hmm
ಆ ಓದೋ ಒಂದು ಅತಿ ಕರಾಳ ಘಟನೆ ನಡೀತು ಸರ್. ಅವಾಗ ಏನಾಯ್ತಂದ್ರೆ ಆ ಟೈಮ್ನಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರು ಸರ್.
okay
ತೀರ್ಕೊಂಡಾಗ ನಾನೇ ಮನೆಗೆ ದೊಡ್ಡ ಮಗ ಇದ್ದಾಗ ನಮ್ದು ಸುಸಂಸ್ಕೃತ ಮನಿತಾನ ಮಗ, ಈಗ ಮನೆಗ ಮಮ್ಮಿಯವ್ರು ತೀರ್ಕೊಂಡಾಗ ಈಗ ನೀನು ಮದುವೆ ಮಾಡ್ಕೋಬೇಕು ಮಗ ಅಂತ ಹೇಳಿದಾಗ ಮತ್ತೆ ನಾನು ಫಸ್ಟ್ ಇಯರಲ್ಲಿ ಹೌದು ಸರ್.
okay. ಫಸ್ಟ್ ಇಯರಲ್ಲೇ? ಓಕೆ. ಮ್ಯಾರೇಜ್ ಆಯಿತು. ಸೊ ಮ್ಯಾರೇಜ್ ಆದ್ಮೇಲೆ ಮತ್ತೆ ನಿಮ್ಮ ಶಿಕ್ಷಣ ಹೇಗೆ ಮುಂದುವರ್ಸುತ್ತೆ ಸರ್? ಯಾಕಂದ್ರೆ ಮದುವೆ ಆದ್ಮೇಲೆ ಹೊಸ ಜವಾಬ್ದಾರಿಗಳು ಬರುತ್ತೆ ಮನುಷ್ಯನ್ಗೆ. ಸೊ ಮದುವೆ ಆದ್ಮೇಲೂ ಕೂಡ ನಿಮ್ಮ ಸ್ಟಡೀಸ್ನ ನೀವು ಕಂಟಿನ್ಯೂ ಮಾಡಿದ್ರಿ. ಸೊ ಆ ಡೇಸ್, ಆ ಒಂದು ಹೇಗಿತ್ತು?
ಮದುವೆ ಆದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಿದೆ ಸರ್. ಆಮೇಲೆ ಮದುವೆ ಕಂಟಿನ್ಯೂ ಆದಾಗ ಇನ್ನು ಮತ್ತೆ ಹಿರಮಠ ಇದಕ್ಕೆ PUC ಮುಗಿದ ಸರ್. PUC ಮುಗಿದ ತಕ್ಷಣ ಮತ್ತೆ ಹಿರೇಮಠ ಬಂದೆ ಸರ್. ಬಾಲ್ಕಿ ಅಪ್ಪಾಜಿಯವ್ರು ಬಂದೇನೆ.
ಎಸ್, ಭಾಲ್ಕಿಯ ಹಿರೇಮಠ ಸಂಸ್ಥಾನಕ್ಕೂ ನಿಮಗೂ ತುಂಬಾನೇ ನಂಟು ಅಂತ ನೀವು ಅವಾಗ್ಲೇ ಹೇಳಿದ್ರಿ.
ಹೌದು
ಸೊ ಈ ಸಂಸ್ಥಾನಕ್ಕೂ ನಿಮಗೂ ಯಾವ ರೀತಿಯ ನಂಟು ಸರ್?
ಸರ್. ಅವ್ರು ನಮ್ದು ಅಪ್ಪಾಜಿ ಅಲ್ಲಿ ಶಂಕರಪ್ಪ ಬುಕ್ಕ ಪಾಟೀಲ್ ಮನೆಯಲ್ಲಿ ಇರ್ತಿರೋ, ಅಲ್ಲಿ ಅಪ್ಪಾಜಿ ಬರ್ತಿರೋ, ಚನ್ನಬಸವ ಪಟ್ಟದೇವರು ಮತ್ತು ಬಸವಲಿಂಗ ಪಟ್ಟದೇವರು ಅವರು ನಾಗಮಪ್ಪಳ್ಳಿ ಬರ್ತಿರು ಸರ್.
ಹ್ಮ್ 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 ಹ್ಮ್
ಅಲ್ಲಿಗೆ ಬರ್ತಮ್ಮ ತಂದೆಯವರು ಅಲ್ಲೇ ಇರ್ತಿದ್ರು. ಇದ್ದಾಗ ಅಲ್ಲಿ ಸಂಬಂಧ ಚಂದ ಇತ್ತು.
ಹ್ಮ್
ಅದಿದ್ದಾಗ ನಾನು ಅವರೇ ಮಠಕ್ಕೆ ಹೋಗ್ಬೇಕಲ್ಲ, ಈಗ ನಮ್ದು ಈಗ ಕಾಲೇಜ್ ಮುಗೀತು, ಈಗ ಏನು ಈಗ ಮುಗಿದ ತಕ್ಷಣ ಏನ್ ಮಾಡ್ಬೇಕಪ್ಪ, ಮದುವೆ ಮಾಡ್ಬೇಕು, ಮದುವೆ ಮಾಡ್ಬೇಕು, ಈಗ ಜೀವನ ಮಾಡ್ಬೇಕಲ್ಲ, ಜೀವನ ಮಾಡ್ಬೇಕಾದ್ರೆ ಈಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿ ನಾನು ಮಠಕ್ಕೆ ಹೋದೇನೆ ಸರ್.
ಹೌದು. ಓಕೆ.
ಮಠಕ್ಕೆ ಹೋದ್ರೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಪ್ಪಾಜಿ ನನಗೆ ನಾನು ಬಹಳ ನನ್ನ ಮದುವೆ ಆಗೇನೆ, ಬಹಳ ಬಡತನ ಪರಿಸ್ಥಿತಿ, ನನ್ನ ಜೀವನ ಮಾಡಕ್ಕೆ ನಾನು ಅಯೋಗ್ಯ ಇದ್ದೇನೆ ಅಂತ ಕೇಳ್ಕೊಂಡಾಗ ಅಪ್ಪಾಜಿ ನನಗೆ ಆಯ್ತಪ್ಪ ನೀನು ನನ್ನ ಮಠದಲ್ಲಿ ಉಳ್ಕೊಂಡು ನನ್ನ ಮಠದಲ್ಲಿ ಇರ್ತಕ್ಕಂಥ ಮಕ್ಕಳ ಟ್ಯೂಷನ್ಗಳು ಜೀವನ ಮಾಡುವಂತ ನನಗೆ ಅಪ್ಪಾಜಿ ಸಲಹೆ ಕೊಟ್ಟರು.
ಹ್ಮ್.
ಸಲಹೆ ಕೊಟ್ಟಾಗ ಮಠದಾಗಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಟ್ಯೂಷನ್ ಹೇಳ್ಕೊತ ಜೀವನ ಮಾಡ್ತಾ ಅತಿ ಸಂತೋಷದಿಂದ ನನಗೆ ಉಳಿದೇನೆ.
ಈ ಹಿರೇಮಠ ಸಂಸ್ಥಾನದಲ್ಲಿ ಎಷ್ಟು ವರ್ಷ ಇದ್ರಿ ಸರ್ ನೀವು?
ಹಿರೇಮಠ ಸಂಸ್ಥೆ ಅಂದ್ರೆ 10 ವರ್ಷ ಇದ್ದೇನೆ ಸರ್ ನಾ. ಅವರ ಕಡಾ ಗುರುಕುಲದಲ್ಲಿ ಫಸ್ಟ್ ಅಪ್ಪಾಜಿ ಅಲ್ಲಿ ನನಗೆ ಅವ್ರದ್ದು ಅಪ್ಪಾಜಿ ಅವ್ರದ್ದು ಕಡಾ ಗುರುಕುಲದ ಸಂಸ್ಥಾನ ಇದೆ, ಬಹಳ ದೊಡ್ಡ ಸಂಸ್ಥಾನ ಇದೆ.
10 ವರ್ಷ. ಹ್ಮ್. ಓಕೆ. ಹ್ಮ್
ಅಲ್ಲೇ ನನಗೆ ಡ್ಯೂಟಿ ಮಾಡೋ ಚಾನ್ಸ್ ಕೊಟ್ಟರು. ಮತ್ತು ಬಾಲ್ಕಿ ಸಂಗಮೇಶ್ವರ ಹೈಸ್ಕೂಲ್ ಅಂತ ಇದೆ, ಅಲ್ಲಿ ನನಗೆ ಚಾನ್ಸ್ ಕೊಟ್ಟರು, ಅಲ್ಲಿ ಮಾಡಿದ್ದೇನೆ.
ಹ್ಮ್
ಮತ್ತು ಟ್ಯೂಷನ್ ಹೇಳ್ತಾ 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 ನಾನು ಹಿಂಗಾದ್ರೆ ಬಾಲ್ಕಿದಲ್ಲಿ ಎಲ್ಲರಿಗೂ ಪ್ರತಿಯೊಂದು ಶಿಕ್ಷಕರಿಗೆ, ಪ್ರತಿಯೊಂದು ಉಪನ್ಯಾಸಕರಿಗೆ, ಪ್ರತಿಯೊಂದು ಎಲ್ಲ ಮತ್ತು ರಾಜಕೀಯ ಜನರಿಗೆ, ವ್ಯಕ್ತಿಗಳಿಗೆ ನನಗೆ ಎಲ್ಲರಿಗೂ ಪರಿಚಯ ಸರ್.
ಹ್ಮ್. ವ್ಯಕ್ತಿಗಳ. ಹಾ ಸರ್.
ಅಲ್ಲಿ ನಾನು ಪ್ರೀತಿಗೆ ಪಾತ್ರವಾದ ಎಲ್ಲರನ್ನೇ ಎಲ್ಲ ಪ್ರೀತಿ ಗಳಿಸ್ಕೊಂಡೆ ಸರ್ ನಾನು ಬಾಲ್ಕಿಯ ಮಠದಾಗ ಉಳ್ಕೊಂಡು.
ಇದಾದ್ಮೇಲೆ ನೀವು ಡಿಪ್ಲೊಮಾ ಸಿವಿಲ್ ಓದಿದ್ರಿ, ಹೌದಾ?
ಇಲ್ಲ ಸರ್, ಡಿಪ್ಲೊಮಾ ಅಡ್ಮಿಷನ್ ಮಾಡಿದ್ದೇನೆ ಸರ್ ನಾನು. ಅದಾದ್ಮೇಲೆ ಡಿಪ್ಲೊಮಾ ಹೆಂಗೆ ಅಡ್ಮಿಷನ್ ಮಾಡಿದ್ರೆ, ಪ್ರೀತಿ ಪಾತ್ರ ಆದ ತಕ್ಷಣ ನಾನು ಟ್ಯೂಷನ್ ಹೇಳ್ಕೋತ ಬಾಲ್ಕಿದ ಹೆಸರುವಾಸಿ ಅದೇನೆ ಸರ್.
Okay sir.
ನಾನು ಟ್ಯೂಷನ್ ಮುಗ್ದೇನೆ, ಹೆಸರುವಾಸಿ ಟ್ಯೂಷನ್ ಹೇಳ್ತಾ ಇದ್ದಾಗ ನಾನು ಟ್ಯೂಷನ್ ಅಂತ ಹೇಳ್ತದೆ, ಟ್ಯೂಷನ್ ಹೇಳ್ತದೆ, ಪಾಲಿಟೆಕ್ನಿಕ್ ಹೇಳ್ತದೆ, ಮತ್ತು ಡಿಗ್ರಿನೂ ಹೇಳ್ತದೆ. ಯಾಕಂದ್ರೆ Practice makes man perfect ಅಂತ ಹೇಳ್ತಾರೆ ನೋಡ್ರಿ.
Okay sir. Okay sir.
ನಾನು ಹಂಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಗೊತ್ತಾದಾಗ ಅಲ್ಲಿ ಶಿಕ್ಷಕರು ಏನು ಮಾಡಿದ್ರು ನನಗೆ, ಮತ್ತು ನೀನು ಟ್ಯೂಷನ್ ಹೋದಲ್ಲಿ ಮತ್ತೆ ನೀನು ಡಿಪ್ಲೊಮಾ ಯಾಕೆ ಮಾಡಬಾರ್ದು ಅಂತ ನಂಗೆ ಸಲಹೆ ಮಾಡಿದ್ರು.
Hmm.
ಅವಾಗ ನಾನು ಡಿಪ್ಲೊಮಾ ಮಾಡಿದೆ ಸರ್.
Okay sir. Okay.
Diploma ಮಾಡಿ ಮತ್ತು ಟ್ಯೂಷನ್ ಹೇಳ್ಕೊತ PUC, ITI, ಡಿಗ್ರಿಗಳಿಗೆಲ್ಲ ಟ್ಯೂಷನ್ ಹೇಳ್ಕೊತು ನಾನು ಡಿಪ್ಲೊಮಾ ಮುಗಿಸ್ತೇನೆ ಸರ್. ಡಿಪ್ಲೊಮಾ ಮುಗಿಸಿ ನಮ್ಮ ಇಂಜಿನಿಯರ್ ಅಂತ ನಮ್ಮ ಸಣ್ಣ ಹಿಡ್ಕೊಂಡು ಇಂಜಿನಿಯರ್ ಮಾಡ್ಬೇಕಲ್ಲ ಅಂತ ಒಂದು ಭಾವನೆ ಇತ್ತು.
ಅದು ಬಾಲ್ಯ ಜೀವನದ ಆಸೆ.
ನಾನು ಬಾಲ್ಯ ಜೀವನದ ಆಸೆ ಇತ್ತು ಸರ್. ಆ ಆಸೆ ನೆರವೇರಿಸ್ಕೊಂಡೆ ಸರ್. ನೆರವೇರಿಸ್ಕೊಂಡು ನಾನು ಡಿಪ್ಲೊಮಾ ಅಲ್ಲಿ ಮುಗಿಸ್ಕೊಂಡೇನೆ ಸರ್.
ಎಸ್, ಎಜುಕೇಶನ್ ಏನೋ ಕಂಟಿನ್ಯೂ ಆಗಿ ನಡೀತಾ ಇತ್ತು, ಅದ್ರ ಜೊತೆಗೆ ಟ್ಯೂಷನ್ ಕ್ಲಾಸಸ್ ಕೂಡ ನೀವು ತಗೋತಾ ಇದ್ರಿ.
ಹೌದು
ಸೊ ಇದ್ರ ಬಗ್ಗೆ ನಿಮ್ಗೆ ಯಾರು ಸಲಹೆ ಕೊಟ್ಟರು ಸರ್, ಈ ಟ್ಯೂಷನ್ ಕ್ಲಾಸಸ್ ತಗೋಬೇಕು, ಇದರಿಂದ ಜೀವನ ಅಂದ್ರೆ ಸ್ಟಡೀಸ್ ಜೊತೆಗೆ ಟ್ಯೂಷನ್ ಕ್ಲಾಸಸ್ ತಗೋದ್ರಿಂದ ಮನೆ ನಡೆಸಬಹುದು ಅನ್ನುವಂತಹ ಒಂದು ವಿಚಾರ ನಿಮ್ ತಲೆಗೆ ಬಂದಿದ್ದು ಯಾವಾಗ ಸರ್?
ಸರ್, ನಾನು ಮೊದಲು ಸಣ್ಣ ಹಿಡ್ಕೊಂಡು ಟ್ಯೂಷನ್ ತಗೋತೇನೆ ಸರ್.
ಹ್ಮ್
ನಾನು ಬಾಲ್ಯ ವಯಸ್ಸಿನಲ್ಲೇ ನಾನು 7ನೇ ಮುಗಿದ ತಕ್ಷಣ ಟ್ಯೂಷನ್ ಶುರು ಮಾಡೇನೆ.
ಹ್ಮ್
8ನೇ ಹೈಸ್ಕೂಲ್ ಕಮಾಂಡ್ ತಗೊಂಡೇನೆ, ಆಮೇಲೆ ಬೇರೆ ಟ್ಯೂಷನ್ ಮೇಲೆ ಜೀವನ ಮಾಡಿದ್ದೇನೆ.
ಹ್ಮ್
ನನ್ನ ಜೀವನ ಟ್ಯೂಷನ್. ಯಾಕಂದ್ರೆ ನಮ್ಮ ತಂದೆಯವ್ರು ಮೊದಲು ನಂಗೆ ಶಾಲೆಗೆ ಕಳಿಸಲಿಲ್ಲ. ನಾವು ಬಡತನ ಪರಿಸ್ಥಿತಿ, ನಾವು ಬಡವರು, ನಿಂಗೆ ದುಡ್ಡು ಎತ್ತಿನ ಕೊಳ್ಳಿ, ನೀನು ದೊಡ್ಡ ಮಗ, ನೀನು ನಮ್ಮ ಜೀವ ನಮ್ಗೆ ಏನಾರ ಸಹಾಯ ಆಗ್ತಾ ತಿಳ್ಕೊಂಡು ನಮ್ಮ ತಂದೆ ಹೇಳಿದಾಗ, ಇಲ್ಲಪ್ಪ ನಾನು ಶಾಲೆ ಕಲಿತೇನೆ ಅಂತ ಹೇಳಿ ನಾನು ಶಾಲೆಗೆ ಬಂದೇನೆ.
ಹ್ಮ್ ಹ್ಮ್.
ಅದಕ್ಕೆ ನಾನು ಟ್ಯೂಷನ್ ಸದಾ ಟ್ಯೂಷನ್ ಬಗ್ಗೆ ನನ್ನ ಜೀವನ.
ಸೊ ಯಾವ ಏಜ್ ಇಂದ ಶುರು ಆಯ್ತು ಸರ್ ಇದು ಟ್ಯೂಷನ್ ಕ್ಲಾಸಸ್ ತಗೊಳ್ಳೋದು?
ಟ್ಯೂಷನ್ ನಾನು 7ನೇ ಕ್ಲಾಸ್ ಹಿಡಿದು ಸರ್.
ನೀವು 7ನೇ ಕ್ಲಾಸಲ್ಲಿ.
7ನೇ ಕ್ಲಾಸಿನ ಪೂರ್ಣ ನಾನು ಡಿಪ್ಲೊಮಾ ಮುಗಿಯೋರಿಗೆ ಟ್ಯೂಷನ್ ತಗೊಂಡೇನೆ ಸರ್.
ಹ್ಮ್.
ಡಿಪ್ಲೊಮಾ ಮುಗಿದ ತಕ್ಷಣ ಮತ್ತೆ ಈಗ ನಾನು ಇಂಜಿನಿಯರ್ ಡ್ಯೂಟಿಗೆ ಹೋಗ್ದೇನೆ ಸರ್.
ಎಸ್, 10 ವರ್ಷ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ್ರಿ.
ಹಾ ಹೌದು
ಸೊ ಈ ಒಂದು 10 ವರ್ಷದ ಈ ಇಂಜಿನಿಯರಿಂಗ್ ನ ಸೇವೆ, ಈ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಬಹಳ ಅಮೋಘವಾದ ಸೇವೆ ಸರ್.
ಹ್ಮ್.
ಇಂಜಿನಿಯರ್ ನಾನು ಕ್ವಾಲಿಟಿ ಕಂಟ್ರೋಲ್ ಆಗಿ ಕೆಲಸ ಮಾಡಿದ್ದೇನೆ ಸರ್.
ಓಕೆ.
ನಾನು ಮೊಟ್ಟ ಮೊದಲನೇದಾಗಿ ಪುಣೆಗೆ ಹೋದೇನೆ ಸರ್.
Hmm.
ಪುಣೆ ಪಾಟೀಲ್ ಕನ್ಸ್ಟ್ರಕ್ಷನ್ ಪುಣೆ ಅಂತಿತ್ತು.
Okay sir.
ಆ ಪುಣೆಗೆ ಹೋಗಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ, ಅಲ್ಲಿ ಕಲ್ಕೊಂಡೇನೆ.
Okay.
ಅಲ್ಲಿ ಸ್ವಲ್ಪ ಏನೋ ಸೇವೆ ಮಾಡಿದ ತಕ್ಷಣ ಮತ್ತೆ ನಂದೇನಿತ್ತು, ಒಂದೇ ವಿಷಯದ ಕಲಿಬಾರ್ದು, ಬಾರ್ ಬಾರ್.
Hmm.
ಅದ್ರ ಇಂಜಿನಿಯರಲ್ಲಿ ಬಹಳ ವಿಭಾಗಗಳಿವೆ.
Okay.
ಮತ್ತು ಅಲ್ಲಿ ಮತ್ತೆ ಶಿವಜನ್ ಕನ್ಸ್ಟ್ರಕ್ಷನ್ ಬಂದೇನೆ. ಶಿವಜನ್ Construction ಉದ್ಯೋಗ ಬುಕ್ಕ ಪಾಟೀಲ್ ಅಂತೇಳಿ SS Patil construction ಅಂತಿತ್ತು.
Okay sir. Okay sir.
SS ಅಂದ್ರೆ ಶಿವಕುಮಾರ್ ಶರಣಪ್ಪ ಬುಕ್ಕ ಪಾಟೀಲ್ ಅಂತೇಳಿ ಅವರು ಶಿವಜನ್ ಕನ್ಸ್ಟ್ರಕ್ಷನ್ ಬಂದು ಅಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಹೇಳಿ ಕೆಲಸ ಮಾಡಿದೆ ಸರ್.
Okay. Hmm.
ಅಲ್ಲಿ 10 ವರ್ಷ ಕೆಲಸ ಮಾಡಿದಾಗ ಅಲ್ಲಿ ಅವಾಗ ಕೊರೋನಾ ಅದು ಅವಧಿ ಬಂತು ಸರ್.
Hmm.
ಕೊರೋನಾ ಬಂದಾಗ ಅಲ್ಲಿಗೆ ನನ್ನ ಇಂಜಿನಿಯರ್ ಎಂಡ್ ಆಫ್ ಆಯ್ತು. ಇಂಜಿನಿಯರ್ಗೆ ನೌಕರಿ ಕೊರೋನಾದಾಗ ಇದಾಯ್ತು ಸರ್.
Yes. 2020ರವರೆಗೂ ಸುಮಾರು ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ರೆ 10 ವರ್ಷ.
ಎರಡು ಹೌದು,
ಅದಾದ್ಮೇಲೆ ಕರೋನಾ ಬಂದ್ಮೇಲೆ ಆ ಜಾಬ್ನ ಬಿಟ್ರಿ ಅಂತ ಹೇಳಿದ್ರು.
ಕಂಪನಿ ಮುಗೀತು ಸರ್, ಮುಚ್ಕೊಂಡ್ರು ಕಂಪನಿ ಮುಚ್ಚಾಯ್ತು.
ಎಸ್. ಈ ಕರೋನಾ ಅವಧಿಯಲ್ಲಿ ಏನ್ ಮಾಡಿದ್ರಿ ಸರ್? ಯಾಕಂದ್ರೆ ಕರೋನಾ ಅವಧಿಯಲ್ಲಿ ನೀವು ಜಾಬ್ ಅಂತೂ ಬಿಟ್ರಿ.
ಹೌದು
ಸೊ ಆ ಅವಧಿಯಲ್ಲಿ ಮಾಡಿದ್ದೇನು ಸರ್? ಅವಾಗ ಏನಾದ್ರು ಟ್ಯೂಷನ್ ಕ್ಲಾಸಸ್ ತಗೋತಿದ್ರಾ ಅಥವಾ ಅವಾಗ ಸಂಪೂರ್ಣವಾಗಿ ಲಾಕ್ಡೌನ್ ಇತ್ತು? ಸೊ ಆ ಸಮಯದಲ್ಲಿ ನೀವು ಮಾಡಿದ್ದೇನು ಸರ್?
ಹೌದು. ಲಾಕ್ಡೌನ್ ಮುಗಿದ ಏನ್ ಮಾಡ್ತಾರೆ ಸರ್, ನೀನು ಏನ್ ಮಾಡ್ಬೇಕಪ್ಪ ಜೀವನ ಮಾಡ್ಲಕ್ಕ ಅಂತ ತಿಳ್ಕೊಂಡು ನೀನು ಅವರ ಬಂದೇನೆ ಸರ್.
ಹ್ಮ್.
ಅವರ ಬಂದಾಗ first degree college, government degree college ಅವರ ಸರ್.
ಹ್ಮ್.
ಆ ಅವರದಲ್ಲಿ ಚಿದ್ರೆ ಪ್ರಿನ್ಸಿಪಾಲ್ ಅಂತಿದ್ರು ಸರ್. ಅವರು ಬೊಮ್ಮಡಿ ಕಾಲೇಜ್ ಲೆಕ್ಚರ್ ಇದ್ರು ಮೊದಲು.
ಓಕೆ.
ನಾನು ಅವ್ರ ಕೈಯಾಗ ನಾನು ಕಲ್ತೇನೆ ಸರ್.
ಹ್ಮ್.
ಅವ್ರು ನಮ್ಮ ಗುರುಗಳು.
ಹ್ಮ್.
ನಾನು ಆ ಉದ್ದೇಶದಿಂದ ಡಿಗ್ರಿ ಕಾಲೇಜ್ಗೆ ಹೋದೇನೆ. ಹೋದಾಗ ಅವರು ಸರ್ ನಾನು ಸ್ವಲ್ಪ ಕ್ಲಾಸ್ ನೋಡ್ತೇನೆ ಅಂತ ಹೇಳುವಾಗ ಅವ್ರು ನಂಗೆ ಆದ್ಯತೆ ಕೊಟ್ಟರು ಸರ್.
ಹ್ಮ್. ಹ್ಮ್.
ಕ್ಲಾಸ್ ತಗೊಂಡೆ. ಆ ಕ್ಲಾಸ್ದಾಗ ಎಲ್ಲ ಉಪನ್ಯಾಸಕರು ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ನು ಬಂದು ಕುಂತರು.
ಹ್ಮ್. ಹ್ಮ್.
ಕುಂತಾಗ ಅವ್ರಿಗೆ ಹಿಂಗೆ ಅನಿಸ್ತು, ಅರೆ ಇದೊಂದು ವಿಚಿತ್ರ ಟ್ಯೂಷನ್ ಹೇಳಂತ ಇಷ್ಟ ಅಲ್ಲದಲ್ಲಪ್ಪ ಈ ಹುಡುಗಂದು ಅಂತ ತಿಳ್ಕೊಂಡು ಅವ್ರು ಭಾಳ ಸಂತೋಷ ಪಟ್ಟರು ಸರ್.
ಹ್ಮ್.
ಸಂತೋಷ ಪಟ್ಟಾಗ ಆವಾಗ ಆ ಕ್ಲಾಸ್ನಲ್ಲಿ ಕುಂತಾಗ ಮತ್ತು ಉಪನ್ಯಾಸಕಿಯರಾದಂಥ ಒಂದು ಸ್ವಪ್ನ ಮೇಡಮ್ ಮಡಿವಾಳ ಅವರು ಇದ್ರು ಅಲ್ಲೇ. ಆ ಕ್ಲಾಸ್ ಕೇಳಿದ್ರು.
ಹ್ಮ್. ಹ್ಮ್.
ಕೇಳಿದ ತಕ್ಷಣ ಅವ್ರು ನನಗೆ ಏನ್ ಮಾಡಿದ್ರು, ಸರ್ ನೀವು ನಮ್ಮ ಮನೆಗೆ ನಡ್ರಿ, ನಮ್ಮ ದೊಡ್ಡ ಫ್ಯಾಮಿಲಿ, ನಮ್ಮ ಮನೆಗೆ ನಾವು 4 ಮಂದಿ, ನಮ್ಮ ಮನೆಯವರು 4 ಮಂದಿ ಅಣ್ತಂಬರಿದ್ದಾರೆ.
ಹ್ಮ್. ಹ್ಮ್.
ನಮ್ಮ ಮನೆಯವರು ಸುನೀಲ್ ಕುಮಾರ್ ಅಂತೇಳಿ, ಅವ್ರ ಬೆನ್ಮ್ಯಾಗ ಸುಧೀರ್ ಕುಮಾರ ಮತ್ತು ಅನಿಲ್ ಕುಮಾರ ಅಂತ ಹಿಂಗೆ 4 ಜನ ಇದ್ದಾರೆ ಸರ್. ನಮ್ಮ ಮನೆಗೆ ನಡ್ರಿ, ನಮ್ಮ ಮಕ್ಕಳೆಲ್ಲ ನಾಲ್ಕೈದು ಮಂದಿ ಮಕ್ಕಳಿದ್ದಾರೆ, ನಮ್ಮ ಮನೆಗೆ ಟ್ಯೂಷನ್ ಹೇಳ್ರಿ, ಮತ್ತು ನಿಮ್ಮ ನಾವು ಏನೋ 8 ಜನ ಮಾಡ್ಕೊಡ್ತೇವೆ ಸರ್, ನೀವು ನಮ್ಮ ಮನೆಗೆ ನೋಡ್ರಿ ಅಂತ ಹೇಳಿ ಸಪ್ನ ಮೇಡಮ್ ಅವ್ರ ಮನೆಗೆ ಕರ್ಕೊಂಡು ಹೋದ್ರು ಸರ್.
ಹ್ಮ್. ಹ್ಮ್.
ಕರ್ಕೊಂಡು ಹೋದಾಗ ಅವ್ರ ಮನೆಗೆ ನಾನು ಟ್ಯೂಷನ್ ಹೇಳಕ್ಕೆ ಸ್ಟಾರ್ಟ್ ಮಾಡಿ ಸರ್. ಜಾಗ ಮತ್ತು ಮನೇನ ಅವರೇ ಕೊಟ್ಟರು, ರೂಮ್ ಕೊಟ್ಟು ಟ್ಯೂಷನ್ ಹೇಳಕ್ಕೆ ಶುರು ಮಾಡೋ.
ಓಕೆ.
ಟ್ಯೂಷನ್ ಅವ್ರಿಗೆ ಹೇಳಕ್ ಶುರು ಮಾಡೋ ಅಂದ್ರೆ ಹಿಂಗೆ ಹೇಳಿದ ಅಂದ್ರೆ ಬಳಕೆ ರಾತ್ರಿ ಹಗಲು ನಾನು ಸ್ಟಡಿ ಮಾಡೋದು ಎಷ್ಟು ಚಂದ ಚೆನ್ನಾಗಿ ಸ್ಟಡಿ ಮಾಡ್ಬೇಕಪ್ಪ, ಈಗ ಇಷ್ಟ ಮಾಡ್ಬೇಕೇನ್ರ ಜೀವನದಾಗ ಅಂತ ಮನಸ್ಸು ಮಾಡಿ ಇಷ್ಟ ಟ್ಯೂಷನ್ ಹೇಳಿ ಅವರೆಲ್ಲ ಹಿಂಗೆ ಮಾಡಿದಾಗ ಪೂರ ಎಲ್ಲರದಾಗ ನಾನು ಒಂದು ಪ್ರೀತಿ ಪಾತ್ರ ಸರ್.
Yes. Yes.
ಅಲ್ಲಿ ಎಲ್ಲ ಶಿಕ್ಷಕರಾದ ಒಂದು ಅರೆ ಎಷ್ಟು ಚೆನ್ನಾಗಿ ಹೇಳ್ತಾ ಇರಲಿಲ್ಲ ಇವ್ರ ಟ್ಯೂಷನು ಅಂತ ಹೇಳುವಾಗ ಅಲ್ಲಿ ಮತ್ತು ಶಿವಕಾಂತ್ ಮಜ್ಜಿಗೆ ತೆಗಂಪುರದಂತ ನಮ್ಮ ಗೆಳೆಯರು, ಮತ್ತು ಮಹಾದೇವ್ ಚುಟಗಿರಿ ಅಂತ ಹೇಳಿ ನಮ್ಮ ಗೆಳೆಯರು ಅವರು, ಮತ್ತು ಹಿಂಗೆಲ್ಲ ಅವ್ರ ಗೆಳೆಯರು ಎಲ್ಲ ನಮ್ಗೆ ಭಾಳ ಮಂದಿ ಗೆಳೆಯರು ಇದಾರಲ್ಲ ಅವ್ರದಾಗ ಎಲ್ಲ ಗೆಳೆಯರ ಪ್ರೀತಿ ಪಾತ್ರನಾದೆ.
Hmm. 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 Okay. Hmm.
ಪಾತ್ರನಾಗಿ ಏನ್ ಮಾಡಿದೆ ಅಂದ್ರೆ ನಂಗೆ ಕೆಲವು ಟ್ಯೂಷನಲ್ಲಿ ನೋಡಿ ನನ್ನ ಮೊಟ್ಟ ಮೊದಲಾಗಿ ಎನ್ಗೊಂದು ಹೈಸ್ಕೂಲ್ ಕರೆದ್ರು ಸರ್.
Hmm.
ನಾನು Sir ನಮ್ಮ ಬಂದ್ ಸರ್ ನಮ್ಮ ಹೈಸ್ಕೂಲ್ಕ ಅಂತ ಹೇಳಿ ಹೋದಾಗ ಎನ್ಗೊಂದು ಹೈಸ್ಕೂಲ್ಗೆ ಹೋದ ಅಲ್ಲಿ High school HM Shyam Sundar sir ಅಂತಿದ್ದರು, ಮಲ್ಲಿಕಾರ್ಜುನ್ ಟಂಗ್ಸರೆ ಸರ್ ಅಂತಿದ್ದರು.
Okay. Hmm. ಓಕೆ.
ಮತ್ತು ಕೆಲವು ಇಷ್ಟದರೆಲ್ಲ ನನಗೆ ಅಲ್ಲಿ ಕ್ಲಾಸ್ ತಗೊಳಕ ಪರ್ಮಿಷನ್ ಕೊಟ್ಟರು ಸರ್. ಸರ್ ಕ್ಲಾಸ್ ಹೇಳ್ರಿ, ನೀವು ಭಾಳ ಚೆನ್ನಾಗಿ ಹೇಳ್ತೀರ ಅಂತ ಹೇಳಿದಾಗ ಅವರೆಲ್ಲರೂ ಕುಂತು ನನ್ನ ಕ್ಲಾಸ್ ನೋಡಿದ್ರು. ನೋಡಿದಾಗ ಎಷ್ಟು ಸಂತೋಷ ಸರ್ ಹೇಳ ಬರಲ್ಲ ಅವ್ರಿಗೆ.
ಹ್ಮ್
ಸಂತೋಷ ಆಗಿ ಅವ್ರು ಏನ್ ಮಾಡಿದ್ರು, ನನಗಲ್ಲಿ ಶಾಲ್ ಸಿನಿಮಾ ಹತ್ತಿ ಸ್ವಾಗತ ಮಾಡಿದ್ರು ಸರ್ ಅವರು.
ಹ್ಮ್
ಮತ್ತೆ ಆ ನಂತರ ಮತ್ತೆ ನಾಗಪ್ಪ ಹೈಸ್ಕೂಲ್ ಕರೆದ್ರು.
ಹ್ಮ್
ನಾಗಪ್ಪಳಿನೂ ಹಾಗೆ ಅಲ್ಲಿ ಮತ್ತೆ ಅಲ್ಲಿ HM sir, Bendre sir sir ಅವ್ರನ್ನ ಕರೆದು, ಮತ್ತು ಬೇಂದ್ರೆ ಸರ್ ಸ್ಟಾಫ್ದವರೆಲ್ಲ ಕರೆದು ನನಗೆ ಅಲ್ಲಿ ಅವ್ರನ್ನ ಹಾಗೆ ನೋಡಿದ್ರು.
ಹ್ಮ್ ಹ್ಮ್
ಬಹಳ ಇದು ಒಂದು ಒಳ್ಳೆ ಟ್ಯೂಷನ್ ಹೇಳ್ತಾರಲ್ಲ, ಚೆನ್ನಾಗಿ ಪಾಠ ಹೇಳ್ತಾರಲ್ಲ ಮಕ್ಕಳಿಗೆ ಸಂತೋಷ ಪಟ್ಟು ಅವ್ರನ್ನ ಶಾಲೆ ಸನ್ಮಾನ ಮಾಡಿದ್ರು. ಆಮೇಲೆ ಸುಂದರ ಹೈಸ್ಕೂಲ್ ಬಂದಾನೆ, ಅವ್ರನ್ನ ಹಾಗೆ ಅಲ್ಲಿ ಕ್ಲಾಸ್ ಕೊಟ್ಟರು. ಅಲ್ಲಿ ಪ್ರತಿಯೊಂದು ಹೈಸ್ಕೂಲ್ ಕರೆದ್ರು, ನಾವು ಸುಂದರ ಹೈಸ್ಕೂಲ್ ಕರೆದ್ರು, ಅಲ್ಲಿ ಶಾಲೆ ಸನ್ಮಾನ ಮಾಡಿ ಸ್ವಾಗತ ಮಾಡಿದ್ರು. ಆಮೇಲೆ ಮತ್ತೆ Patraswamy high school college sir, Patraswamy college principal Akhil sir ಅಂತ ಅವ್ರ ಕಾಲೇಜ್ PUC secondary class ಕೊಟ್ಟರು.
ಹ್ಮ್ ಹ್ಮ್
ಅವರೆಲ್ಲ ಇಷ್ಟ ಆದರೆಲ್ಲ ಕ್ಲಾಸ್ ಕೇಳಿದ್ರು.
ಹ್ಮ್
ಪ್ಲಸ್ ಅವರು ಬಹಳ ಸಂತೋಷ ಪಟ್ಟರು. ಅವರು ಶಾಲೆ ಸ್ವಲ್ಪ ಸ್ವಾಗತ ಮಾಡಿ ಅವರು ಕಳೆದ್ರು. ಆಮೇಲೆ ನವಚೇತನ ಸ್ಕೂಲ್ ಬಂದ ಸರ್, ಅವರು ಕರೆಸಿದ್ರು.
ಹ್ಮ್
ನವಚೇತನ ಸ್ಕೂಲ್ ಬಂದಾಗ ಮತ್ತೆ ಅಲ್ಲಿ ಅವರು ಸಂಜು ಕುಮಾರ್ ಶೆಟ್ಕರ್ ಸರ್ ಅಂತ, ಅವರು ಬಹಳ ಒಳ್ಳೆ ಸ್ಕೂಲು ನವಚೇತನ ಸ್ಕೂಲು. ಅಲ್ಲಿ ಅವರು ಸಂಜು ಕುಮಾರ್ ಶೆಟ್ಕರ್ ಸರ್ ಮತ್ತೆ ಇಷ್ಟ ಎಲ್ಲ ಕ್ಲಾಸ್ನಲ್ಲಿ ಕುಂತು ನಂದು ಟೀಚಿಂಗ್ ನೋಡಿದ್ರು. ಬಹಳ ಒಳ್ಳೆ ಹ್ಯಾಂಡಲ್ ಅಪ್ಪ ಇದೆ ಅಂತ ಹೇಳ್ಕೊಂಡು ಅವರು ಬಹಳ ಸಂತೋಷ ಪಟ್ಟರು.
ಸೊ ಅಂದ್ರೆ ಹಲವು ಶಾಲೆಗಳಲ್ಲಿ, ಹಲವು ಕಾಲೇಜುಗಳಲ್ಲಿ ನೀವು ಆಲ್ರೆಡಿ ಟೀಚಿಂಗ್ ಮಾಡಿದ್ದೀರಾ?
ಅವರು ಇಲ್ಲ ಇಲ್ಲ ಸರ್, ಮಾಡಿಲ್ಲ ಸರ್.
ಸರ್, ಸ್ಪೆಷಲ್ ಕ್ಲಾಸಸ್.
ನನಗೆ ನನ್ನ ಟೀಚಿಂಗ್ ಇಲ್ಲ, ಅವ್ರದ ಸ್ಪೇಷಲ್ ಅವ್ರದ್ದು ಎಲ್ಲ ಟೀಚಿಂಗ್ ನೋಡಿದ್ರು ನೋಡ್ರಿ. ಇಲ್ಲಿ ಮಡಿಯವ್ರ ಸರ್ ಮನೆ ನಾನು ಟ್ಯೂಷನ್ ತಗೊಂಡಾಗ ಸರ್, ಟ್ಯೂಷನ್ ತಗೊಂಡು ಎಲ್ಲರೂ ಪ್ರಶಸ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿ ಪ್ರಶಸ್ತ ತಕ್ಷಣ ಅವು ಎಲ್ಲ ಕಾಲೇಜು ಸುಂದರ, ಈಗ ನಾವಪುರ ಹೈಸ್ಕೂಲು ಮತ್ತು ಸುಂದರ ಹೈಸ್ಕೂಲು, ಹೇಮಗುಂದ ಹೈಸ್ಕೂಲು, ಮತ್ತು ಆಮೇಲೆ Kedareshwara high school sir, Kedareshwara high school ಅವರದ ಅವರಲ್ಲಿ ಸ್ವಾಮಿ ಸರು ಮತ್ತೆ HM ಸರು ಮತ್ತೆಲ್ಲ ಇಷ್ಟ ಮತ್ತೆ ಅಲ್ಲಿನೂ ಕ್ಲಾಸ್ ಕೊಟ್ಟು ಎಲ್ಲರ ಕ್ಲಾಸ್ ಕುಂತು ನಮ್ದೆಲ್ಲ ನೋಡಿ ನಮ್ಗೆ ಅವ್ರು ಸನ್ಮಾನಕ್ಕೆ ಮಾಡಿ ಕಳಿಸಿದ್ರು ಸರ್.
ಹಾ, ಹೌದು ಹೌದು. ಹ್ಮ್ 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 okay. ಹ್ಮ್
ಹಿಂಗೆಲ್ಲ ಹೈಸ್ಕೂಲ್ ಕಳಿಸಿದಾಗ ಅವಾಗ ಏನಂದ್ರೆ ನಮ್ದು ಗಂಗಾ ಮೈಸೂರು ಕೋಚಿಂಗ್ ಸೆಂಟರ್ದವ್ರು ಬಹಳ ಚೆನ್ನಾಗಿ ಟ್ಯೂಷನ್ ಹೇಳ್ತಾರಲ್ಲ, ಬಹಳ ಒಳ್ಳೆ ಒಂದು ಕೋಚ್ ಕೊಡ್ತಾರೆ ತಿಳ್ಕೊಂಡು ಅವ್ರು ಎಲ್ಲರ ಮಕ್ಕಳು ನಮ್ಮಲ್ಲಿ ಟ್ಯೂಷನ್ ಕಳಿದ್ರು ಸರ್.
ಹ್ಮ್ ಹ್ಮ್ ಸೊ ಈ ಗಂಗಾ ಮಹೇಶ್ವರಿ ಕೋಚಿಂಗ್ ಸೆಂಟರ್ ಯಾವಾಗ ಪ್ರಾರಂಭ ಮಾಡಿದ್ರಿ ಸರ್?
ಹೋದ ಸರ್ 2000 ಎಷ್ಟು ಮೊನ್ನೆ ಸರ್, ಇದು 2003ಗೆ
ಹಾ, ಓಕೆ, 2023ರಲ್ಲಿ.
23ರಲ್ಲಿ ಸರ್.
ಸೊ ಓಕೆ, ನಿಮ್ಮ ಕೋಚಿಂಗ್ ಸೆಂಟರ್ ಶುರು ಮಾಡ್ಬೇಕನ್ನುವಂತಹ ಒಂದು ಯೋಚನೆ ಬಂದಿದ್ದು ಯಾವಾಗ ಸರ್? ಯಾಕಂದ್ರೆ ಮೊದಲೆಲ್ಲ ಟ್ಯೂಷನ್ ಕ್ಲಾಸಸ್ ತಗೊಳ್ತಾ ಇದ್ರಿ ಮನೇಲೆ, ಸೊ ಅದಾದ್ಮೇಲೆ ಕೋಚಿಂಗ್ ಸೆಂಟರ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ಯಾರು?
ಈಗೆಲ್ಲ ಕ್ಲಾಸ್ ಹಾ
ನಿಮ್ಗೆ ಸಲಹೆ ಮಾರ್ಗದರ್ಶನ ಮಾಡಿ?
ಯಾರು ಮಾಡಿಲ್ಲ ಸರ್. ಈಗೆಲ್ಲ ಶಾಲೆಗೆ ಹೋದಲ್ಲ ಸರ್, ಎಲ್ಲ ಶಿಕ್ಷಕರೇ ಸಲಹೆ ನನಗೆ ಅವರನ್ನ ಏನು ಸ್ಫೂರ್ತಿ ಕೊಟ್ಟರು ಸರ್. ಶಾಲೆಗೆ ಹೋಗಿ ನನಗೆ ಸನ್ಮಾನ ಮಾಡಿ ಎಲ್ಲ ಸನ್ಮಾನ ಮಾಡಿದ್ರಲ್ಲ, ಸನ್ಮಾನ ಮಾಡಿದಾಗ ನನಗೆ ಏನೋ ಒಂದು ಕೋಚಿಂಗ್ ಸೆಂಟರ್ ನನ್ನಲ್ಲಿ ಒಂದು ಸ್ವಂತ ತಯಾರು ಮಾಡಬೇಕು ಅಂತ ಬಂದಾಗ ಕೋಚಿಂಗ್ ಸೆಂಟರ್ ಎಲ್ಲ ನಾವು ಟ್ಯೂಷನ್ ಹೇಳಿ ಮಕ್ಕಳಿಗೆಲ್ಲ ಹಿಂಗ್ ಮಾಡಿದಾಗ ಮಕ್ಕಳು ಟ್ಯೂಷನ್ ಹೇಳಿ ಅವ್ರಿಗೆ ಒಂದು ತಿಂಗಳು ಹೇಳಿದ ತಕ್ಷಣ ಒಂದು ತಿಂಗಳಿಗೆ ಅವ್ರು ಸೆಮಿನಾರ್ ಮಾಡ್ಬೇಕು ಸರ್ ಮಕ್ಕಳೇ ನಮ್ಮ ಕೋಚಿಂಗ್ ಕ್ಲಾಸ್ ಅಂದ್ರೆ.
ಹ್ಮ್ ಓಕೆ. ಹ್ಮ್
ಆ ಸೆಮಿನಾರ್ ಮಾಡ್ಬೇಕು. ಆ ಸೆಮಿನಾರ್ ಏನ್ ಮಾಡಿದ ತಕ್ಷಣ ಆ ಸೆಮಿನಾರ್ ನಾ ಯೂಟ್ಯೂಬ್ದಾಗ ಮತ್ತೆ ನಾ ಬಿಡ್ಬೇಕು ಸರ್ ಎಲ್ಲ ಮಕ್ಕಳು.
ಹ್ಮ್ ಹ್ಮ್
ಹಂಗೆ ಬಿಟ್ಟು ಏನ್ರ 80 ಮಕ್ಕ 70-80 ಮಕ್ಕಳಿಗೆ ನಾನು ಯೂಟ್ಯೂಬ್ದಾಗ ಬಿಟ್ಟೇನೆ ಸರ್.
ಹ್ಮ್
ಆ ಮಕ್ಕಳೆಲ್ಲ ಬಹಳ ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ಹಿಂಗೆ ಮಾಡಿ ನಂದು ಗಂಗಾ ಮಹೇಶ್ವರಿ ಕೋಚಿಂಗ್ ಸೆಂಟರ್ ಅವರ ಅಂತ ನಂದು ಕೋಚಿಂಗ್ ಸೆಂಟರ್ ಸರ್. ಆ ಕೋಚಿಂಗ್ ಸೆಂಟರ್ ಹೆಸರಿನಲ್ಲೇ ನಾನು ಯೂಟ್ಯೂಬ್ ಮಾಡಿದ್ದೇನೆ ಸರ್.
ಸೊ ಸ್ಪೆಷಲಿ ಇಂಗ್ಲಿಷ್ ಗ್ರಾಮರ್ನ ನೀವು ಹೇಳ್ತೀರಾ, ಅದರಲ್ಲಿ ಸ್ಪೆಷಲಿಸ್ಟ್.
ಸ್ಪೆಷಲ್.
ಸೊ ಈ ಒಂದು ಇಂಗ್ಲಿಷ್ ಅಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗಿದೆ ಹೇಗೆ ಸರ್? ಯಾಕಂದ್ರೆ ಸ್ಕೂಲ್ ಕಾಲೇಜ್ ಅಂದ್ಮೇಲೆ ಹಲವು ಸಬ್ಜೆಕ್ಟ್ಗಳಿರುತ್ತೆ.
ಹೌದು.
ಸ್ಪೆಷಲಿ ಇಂಗ್ಲಿಷ್ ನಲ್ಲೇ ನಿಮ್ಗೆ ಇಂಗ್ಲಿಷ್ ಅಂದ್ರೆ ಯಾಕೆ ಇಷ್ಟ? ಇಂಗ್ಲಿಷ್ ನಲ್ಲೇ ನೀವು ಪರಿಣಿತಿ ಪಡೆದಿದ್ದು ಹೇಗೆ?
ಹಾ, ಯಾಕಿಷ್ಟ ಅಂದ್ರೆ ಅದೇ ನಾ ಹೇಳ್ದಲ್ಲ ಸರ್, ಮೊದಲು ಮೊದಲು ಹೇಳ್ದ ನೋಡ್ರಿ, ರಾಜಪ್ಪ ಸಾಕ್ರಿ ಅಂತ ಹೇಳಿ ನಮ್ಮ ಭಾವಜಿ ಇದ್ದಾರೆ ನೋಡ್ರಿ, ಅವರು ಬಹಳ ಬುದ್ಧಿಜೀವಿ ಅಂತ ನಿಮ್ಗೆ ಹೇಳ್ದಲ್ಲ ಸರ್.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ಭಾವಜಿ ಹಂಗೆ ನಾನು ಎಂದಾಗ್ಬೇಕಲ್ಲ, ಎಂದು ಬುದ್ಧಿಜೀವಿ ಆಗ್ಬೇಕು, ಎಂದು ವಿದ್ವಾನ್ ಆಗ್ಬೇಕು ಅಂತ ಹೇಳಿ ನನಗೆ ಅದು ಆಸೆ ಮೂಡಿಸಿ ನಮ್ಮ ಭಾವಜಿಯಿಂದೇ ನಾನಾಗಿದ್ದು ಸರ್.
ಸೊ ಇಂಗ್ಲಿಷ್ ನಲ್ಲಿ ಆಸಕ್ತಿ ಚಿಕ್ಕಂದಿನಿಂದಲೇ ನಿಮ್ಗೆ ಹೆಚ್ಚಾಗಿತ್ತು.
ಹಾ, ಹೌದು
ಸೊ ಓಕೆ, ಹಲವು ಕಡೆಗಳಲ್ಲಿ ಟ್ಯೂಷನ್ ಕ್ಲಾಸಸ್ಗಳನ್ನ ತಗೊಂಡಿದ್ದೀರಾ, ಹೌದಾ? ಸೊ ಇಷ್ಟೆಲ್ಲ ಆದ್ಮೇಲೆ ನಿಮ್ಗೆ ವಿದ್ಯಾರ್ಥಿಗಳು, ನಿಮ್ಮ ಸ್ಟೂಡೆಂಟ್ಸ್ಗಳು ಕೂಡ ತುಂಬಾ ಜನ ಇರ್ತಾರೆ.
ಹೌದು ಹೌದು ಹೌದು
ಸೊ ಇಲ್ಲಿವರೆಗೂ ನಿಮ್ಮಲ್ಲಿ ಕಲ್ತಿರುವಂತಹ ವಿದ್ಯಾರ್ಥಿಗಳು ಮಾಡಿರುವಂತಹ ಸಾಧನೆ, ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಸರ್ ನಿಮ್ಮ ಹತ್ರ ಕಲ್ತವರು ಸ್ಪೆಷಲಿ?
ಸರ್. ನನ್ನ ಹತ್ರ ಕಲ್ತಾರಂತ ನಾನು ಒಂದು ವಿದ್ಯಾರ್ಥಿ ಅಂತ ಹೇಳಕ್ಕಾಗಲ್ಲ ಸರ್, ಸಾಕಷ್ಟು ಜನಗಳಿದ್ದಾರೆ.
ಹ್ಮ್ ಹ್ಮ್
ನಾನು ನಂದು ಅತ್ತಿಮ್ಮನ ಮನೆ ಅಂದ್ರೆ ಸಾಸರವಾಡಿ ಸರ್, ಅದು ಮಹಾರಾಷ್ಟ್ರ ಸರ್, ಹಣೆಗಾವ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಣೆಗಾವದಲ್ಲಿ ನಾನು ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಟ್ಯೂಷನ್ ಹೇಳಿದ್ದೇನೆ ಸರ್.
ಹ್ಮ್
ಮಹಾರಾಷ್ಟ್ರದ ಮಧುರ ಹಿರೇಮಠ ಸಂಸ್ಥಾನ ಶಂಕರಲಿಂಗ ಶಿವಾಚಾರ್ಯ ಸ್ವಾಮೀಜಿ ಹಣೆಗಾವ್ ಅವ್ರು ನನಗೆ ಆಶ್ರಯ ಕೊಟ್ಟರು, ಅಲ್ಲಿ ಮಠದ ಟ್ಯೂಷನ್ ಹೇಳಿ ಅಂತ ಅಲ್ಲಿ ಹೇಳಿದ್ದೇನೆ ಸರ್.
ಹ್ಮ್
ಅಲ್ಲಿ ಹೇಳಿದಾಗ ಅಲ್ಲಿ ಹೇಳಿದ್ದೇನೆ. ಮತ್ತು ವಜ್ರ ಬಂದೇನೆ ಸರ್, ವಜ್ರದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜ್ ಅಂತ ವಜ್ರ ಅಲ್ಲಿ ಹೇಳಿದ್ದೇನೆ.
ಹ್ಮ್
ಮತ್ತು ಆಮೇಲೆ ಮುಕ್ರಾಂಬ ಬಂದೇನೆ ಸರ್.
ಹ್ಮ್
ಮುಕ್ರಾಂಬಾದ ವೆಂಕಟರಾವ್ ಪಾಟೀಲ್ ಗೊಜೇವಕರ್ ಅಂತ ಹೇಳಿ ಅವ್ರ ಹೈಸ್ಕೂಲ್ದಲ್ಲಿ ಅಲ್ಲಿ ಹೇಳಿದೆ ಸರ್.
ಹ್ಮ್ ಹ್ಮ್
ಹಿಂಗೆ ನಾನಾ ಪ್ರಕಾರ ಹೇಳಿದಾಗ ಒಂದು ಕೆಲವು ಮಕ್ಕಳನ್ನ ನಾನು ಹೆಸರು ಹೇಳ್ತೇನೆ ಸರ್.
ಹ್ಮ್
ಅಲ್ಲಿ ಶಾಂತನ ಪಾಟೀಲ್ ಕಾಲೇಜಿನಲ್ಲಿ ಸಂಕೇತ್ ಪಾಟೀಲ್ ಅಂತೇಳಿ ಅವರು ಅಡ್ವೊಕೇಟ್, ಇಡೀ ಮಹಾರಾಷ್ಟ್ರ ರಾಜ್ಯದ ಮೆಂಬರ್ಸ್ ಇದ್ದಾರೆ, ವಕೀಲ ಸಂಘದ ಮೆಂಬರ್ಸ್ ಇದ್ದಾರೆ ಸರ್.
ಓಕೆ ಸರ್. ಹ್ಮ್ ಹ್ಮ್ ಹ್ಮ್
ಅಂತ ಹಂಗಾಗಿದ್ದಾರೆ. ನನ್ನ ಕೈಲ ಕಲ್ತ ಮಕ್ಕಳು ಅಲ್ಲೇ ಆಗಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಬೀದರ್ದಾಗ ಈಗ ಸದ್ಯ ಈಗ ರತಿಕಾಂತ್ ಅಂತ ಹೇಳಿ ZP
ಹ್ಮ್ ಹ್ಮ್ ಹ್ಮ್
officer ಇದ್ದಾರೆ ಸರ್. ನನ್ನ ಕೈಯಲ್ಲಿ ಕಲ್ತಕ್ಕಂಥ ಮಕ್ಕಳು ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಪ್ರೊಫೆಸರ್ ಇದ್ದಾರೆ, ಮತ್ತೆ ಶಿಕ್ಷಕರಿದ್ದಾರೆ.
ಓಕೆ. ಹ್ಮ್
ಈ ಡಿಪಾರ್ಟ್ಮೆಂಟ್ ಇಲ್ಲ ಅಂತಿಲ್ಲ ಸರ್, ಪ್ರತಿಯೊಂದು ವಿಭಾಗದಲ್ಲಿ. ಮತ್ತೆ ನಮ್ಮ ಕೈದಾಗ ಕಲ್ತಂತ ಮಕ್ಕಳು ಫಾರಿನ್ದಲ್ಲಿ ಹೋಗಿದ್ದಾರೆ ಸರ್.
ಹ್ಮ್
ಯಾಕಂದ್ರೆ ಫಾರಿನ್ದಲ್ಲಿ ಸಹಿತ ಇದ್ದಾರೆ ಸರ್, ನನ್ನ ಕೈ ವಿದೇಶದಲ್ಲಿ ಸಹಿತ ಇದ್ದಾರೆ ಸರ್.
ಹ್ಮ್ ಎಸ್. ಸೊ ದೇಶವಷ್ಟೇ ಅಲ್ಲದೆ ವಿದೇಶದಲ್ಲೂ ಕೂಡ ನಿಮ್ಮ ಸ್ಟೂಡೆಂಟ್ಸ್ಗಳಿದ್ದಾರೆ, ತುಂಬಾ ಚೆನ್ನಾಗಿ ಇಂಗ್ಲಿಷ್ನ ಕಲಿಸಿಕೊಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್.
ಸೊ ಇವಾಗ ಮಕ್ಕಳಿಗೆ ಸ್ಫೂರ್ತಿ ಅಂತ ಬಂದ್ರೆ, ಮಕ್ಕಳು ಕಲಿಯೋದಾದ್ರೆ ಏನನ್ನ ನೋಡಿ ಕಲಿಬೇಕು, ಏನನ್ನ ಸ್ಫೂರ್ತಿಯಾಗಿ ಇಟ್ಕೋಬೇಕು ಸರ್?
ಸರ್ ಈಗ ನಾನು ನನ್ನ ಸ್ಫೂರ್ತಿ ಸರ್, ನನ್ನ ಅತಿ ಬಡತನ ಸರ್.
ಎಸ್.
ನಮ್ಮ ಅಪ್ಪ ನನ್ನ ಸಾಲಿ ಕಲಿಸಿಲ್ಲ ಸರ್.
ಹ್ಮ್
ಸಾಲಿ ಕಲಿಸಲ್ಲ ಹೋದ್ರ ನಾನು ಹಿಂಗೆ ಮಾಡ್ತೇನೆ ಸರ್, ಕಣ್ಣೀರು ಹಾಕ್ತೇನೆ ಸರ್. ಅದು ಈಗಿನ ಮಕ್ಳಿಗೆ ಹೆಂಗದ, ಇವತ್ತು ಕಂಪ್ಯೂಟರ್ ಯುಗ ಸರ್.
ಹ್ಮ್ ಹ್ಮ್
ಇವತ್ತು ಮಕ್ಕಳಿಗೆ ಹೋಗ್ಲಕ್ಕ ಗಾಡಿ ಇದೆ, ಬಸ್ ಇದೆ.
ಹ್ಮ್ ಹ್ಮ್
ನಾನು ಆ ಟೈಮ್ ನಾವಪಳ್ಳಿನಿಂದ ಅವ್ರಕ್ಕ ನಾನು ಅಡ್ಮಿಷನ್ ಮಾಡ್ತೇನೆ 6ನೇ ಕ್ಲಾಸಿಗೆ ಸರ್.
ಹ್ಮ್
6ನೇ ಕ್ಲಾಸಿಗೆ ಅಡ್ಮಿಷನ್ ಮಾಡಿದಾಗ ನಾಮಲ್ಪಳ್ಳಿಯಿಂದ ಅವರ ಗೌರ್ಮೆಂಟ್ ಹೈಸ್ಕೂಲ್ ಕರ್ಕೊಂಡು 6ನೇ ಕ್ಲಾಸ್ ಅಡ್ಮಿಷನ್ ಆಯ್ತು ಸರ್.
Okay sir.
Admission ಆದಾಗ ನಾಗಮಾರಪಳ್ಳಿ ಟು ಅವರಾಗ ಎಷ್ಟು kilometre sir? 14 kilometre sir.
Okay.
14 kilometre ಹೋಗಿ ನಡ್ಕೊಂಡ್ ಬರ್ತೀವಿ ಸರ್.
ಹ್ಮ್
14 ಕಿಲೋಮೀಟರ್ ಹೋಗ್ಲಕ್ಕ, 14 ಕಿಲೋಮೀಟರ್ ಬರ್ಲಕ್ಕ, ಹೋಗಿ ಬರ್ಲಕ್ಕ 28 kilometre sir.
Okay.
28 kilometre ನಡ್ಕೊಂಡು ನಾವು ಯಾವ್ರಕ್ಕೆ ಬರ್ತೀವಿ ಸರ್. ನಾ ಎಷ್ಟು ಗಂಟೆಕ? 7:30ಕ್ಕೆ ಸಾಲಿ ಸರ್ ಅವರದ್ದು.
ಹ್ಮ್
7:30 ಸಾಲಿ ನಡ್ಕೋತ ಬರ್ತಿದ್ದ, ನಡ್ಕೋತ ಬಂದು ಸರ್ 7:30ರಿಂದ 12 ತನಕ ಸಾಲಿ ಮಾಡ್ತೀವಿ ಸರ್.
ಹ್ಮ್
12 ತನಕ ಸಾಲಿ ಮಾಡಿ ಸಾಲಿ ಮುಗಿಸ್ಕೊಂಡು ನಾಗರಪಳ್ಳಿ ಮತ್ತೆ ನಡ್ಕೋತ ಹೋಗ್ಬೇಕು ಸರ್ 14 ಕಿಲೋಮೀಟರ್.
ಹೌದು.
ನಡ್ಕೋತ ಹೋದಾಗ 2 ಗಂಟೆ 2:30 ಹಿಂಗೆ ಅಂದ್ರೆ ಟೈಮ್ ಆಗ್ತಿತ್ತು ಸರ್.
ಓಕೆ.
ಆಗ ನಾವಪಳ್ಳಿ ಮನೆಗೆ ಹೋಗಿ 2:30ಕ್ಕೆ ಹೋಗಿ ಮತ್ತೆ ಊಟ ತಿಂಡಿ ಏನಿಲ್ಲ ಸರ್. ಮುಂಜಾನೆ 4 ಗಂಟೆಗೆ ಎದ್ದು ಅವರ ಬರ್ತೀವಿ ಸರ್ ನಡ್ಕೋತ.
ಹ್ಮ್
2:30ಕ್ಕೆ ನಾವಪಳ್ಳಿ ಹೋದಾಗ ಆಗ ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಆಗ ಮನೆಗೆ ಹೋಗಿ ಊಟ ಮಾಡಿ ಆಗ ಸದಾ ಓದ್ಕೊಂಡು ಕೂಡ್ತೀವಿ ಸರ್.
ಹ್ಮ್
ನಾವು ಎಷ್ಟೇ ಬಡವರಿಲ್ಲ ಸರ್, ನಾವು ಎಷ್ಟೇ ಬಡತನ ಇರಲಿ ಬಡತನದ ನಾವು ಸಾಧಿಸಬಹುದು. ಜೀವನ ಮನುಷ್ಯ ಎಷ್ಟೇ ಕಷ್ಟಪಟ್ಟು ಪ್ರಯತ್ನ ಪಡ್ತೀವಲ್ಲ, ಕಷ್ಟಕ್ಕೊಂದು ಜಯ ಸಿಗ್ತದೆ ಅಂತ ಹೇಳಿ ನನ್ನೊಂದು ಆಸೆ ಸರ್.
ಸೊ ಪರಿಶ್ರಮ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ?
ಅದಕ್ಕೆ ಸರ್ ಹಾ ಹೌದು ಸರ್. ಅದಕ್ಕೆ ಹೇಳ್ತಾರೆ ಸರ್, ಸಿಟ್ಟು ತನ್ನ ಇದು ಸಿಟ್ಟು ತಾಳುವನೇ ಶಿವನಣ್ಣ, ಪೆಟ್ಟು ತಾಳುವನೇ ಬಸವಣ್ಣ ಅಂತ ಹೇಳಿ ನಾನು ಹೇಳ್ತಾರೆ ಸರ್.
ಹ್ಮ್
ಎಷ್ಟು ಕಷ್ಟಪಡ್ತೇವಲ್ಲ ಅಷ್ಟು ಕಷ್ಟಪಟ್ಟು ಓದಿದ್ರೆ ಇವತ್ತು ನನ್ನ ಕೈಯಾಗ ಕಲ್ತಂತ ಮಕ್ಕಳು ಅಷ್ಟು ನಡ್ಕೋತ ಬಂದ್ರೆ ನನ್ನ ಸಾಲಿ ಕಲ್ತಲ್ಲ ಸರ್. ಅನ್ನೋ ಅದು ಆ ಸಾಲಿ ಕಲ್ತಿದ್ದು ಇವತ್ತು ನನ್ನ ಕೈಯಾಗ ಕಲ್ತಂತ ಮಕ್ಕಳು ಫಾರೇನು ವಿದೇಶಗಳು ಹೋಗಿದ್ದಾರೆ, ಡಾಕ್ಟರ್ಸ್, ಇಂಜಿನಿಯರ್, ಪ್ರೊಫೆಸರ್ ಎಲ್ಲ ಆಗಿದ್ದಾರೆ ಸರ್. ಆದರೆ ಇವತ್ತಿನ ಮಕ್ಕಳಿಗೆ ಕಲೀಲಕ್ಕ ಬಹಳಷ್ಟು ತಾಯಿ ತಂದೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಮತ್ತು ಬಟ್ಟೆ ತಟ್ಟೆ ವ್ಯವಸ್ಥೆ ಸಾಕಷ್ಟು ವ್ಯವಸ್ಥೆ ಇದೆ ಸರ್.
ವ್ಯವಸ್ಥೆಗಳಿದೆ. ಹಾ.
ಅಷ್ಟೆಲ್ಲ ವ್ಯವಸ್ಥೆ ಇದೆ. ಕೆಲವು ಮಕ್ಕಳು ಇವತ್ತು ಮೊಬೈಲ್ ನೋಡೋದು, ಏನೇನೋ ಚಟಗಳಿಗೆ ಬಲಿಯಾಗೋದು, ಹಿಂಗೆಲ್ಲ ಮಾಡ್ತಾರೆ ಸರ್. ಹಂಗೆಲ್ಲ ಮಾಡಬಾರ್ದು. ಇವತ್ತಿನ ಮಕ್ಕಳು ಸಾಧನೆ ಮಾಡ್ಬೇಕಾದ್ರೆ ಬೇಕಾದ ಸವಲತ್ತಿದೆ, ಬೇಕಾದ ಕಂಪ್ಯೂಟರ್ ಯುಗ ಇದೆ, ಬೇಕಾದ ಮಾಡಬೇಕು. ಮಾಡಿ ಇವತ್ತು ಅವ್ರ ಜೀವನ ಒಂದು ದಾರಿದೀಪ ಆಗಬೇಕು, ಸುಗಮ ಆಗಬೇಕು ಅಂತ ಹೇಳ್ಕೊಂಡು ನಾನು ಮಕ್ಕಳಿಗೆ ನಾನು ಹಾರೈಸ್ಕೊಳ್ತೇನೆ.
ಸೊ ಮಕ್ಕಳಿಗೊಂದು ಕಿವಿ ಮಾತು ಹೇಳೋದಾದ್ರೆ, ಸೊ ಬಾಲ್ಯ ಜೀವನದಲ್ಲಿ ಉತ್ತಮ ಶಿಕ್ಷಣವನ್ನ ಪಡೆಯೋಕೆ ಮಕ್ಕಳಿಗೆ ಒಂದು ಕಿವಿ ಮಾತನ್ನ ನೀವು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹಾಂ ಸರ್, ಹಾಂ ಸರ್. ಮಕ್ಕಳಿಗೆ ಕಿವಿ ಮತ್ತೆ ಸರ್ ಸಣ್ಣ ಹಿಡ್ಕೊಂಡು ಇವತ್ತಿನ ಸಣ್ಣ ಸಣ್ಣ ಕತೆ ಪುಸ್ತಕಗಳು ಸಾಕಷ್ಟಿವೆ ಸರ್.
ಹ್ಮ್
ಸಣ್ಣ ಸಣ್ಣ ಕತೆ ಪುಸ್ತಕಗಳು ಅವ ಸರ್. ಆ ಕತೆ ಪುಸ್ತಕಗಳು ಓದಬೇಕು.
ಹ್ಮ್
ಮತ್ತು ಇವತ್ತು ಕಂಪ್ಯೂಟರ್ ಯುಗ ಸರ್, ಈಗ ಟಿವಿ ಇದೆ, ಟಿವಿ ಓದ್ಬೇಕು ಸರ್.
ಹ್ಮ್
ಟಿವಿದಾಗ ದಿನ ಒಂದು ಇಂಗ್ಲೀಷ್ ಚಾನಲ್ ಬರ್ತಾವೆ ಸರ್.
ಹಾ.
ಆ ಇಂಗ್ಲೀಷ್ ಚಾನಲ್ ನೋಡ್ಬೇಕು ಸರ್. ಆ ಇಂಗ್ಲೀಷ್ ಚಾನಲ್ ನೋಡಿದ್ರೆ ಚೆನ್ನಾಗಿ ಇಂಗ್ಲೀಷ್ ಕಲ್ಕೋಬಹುದು.
ಶಿಕ್ಷಣದಲ್ಲಿ ತುಂಬಾನೇ ಕಷ್ಟಪಟ್ಟು ಮೇಲ್ ಬಂದಿದ್ದೀರಿ.
ಹೌದು
ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಹಲವು ಕಷ್ಟಗಳನ್ನ ಎದುರಿಸಿ ಶಿಕ್ಷಣ ಪಡೆದು ಇವತ್ತು ಈ ಒಂದು ಸಾಧನೆಯ ಮೆಟ್ಟಿಲನ್ನ ಹತ್ತಿದ್ದೀರಿ. ನೀವೊಬ್ಬ ಆದರ್ಶ ಶಿಕ್ಷಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಕೋತೇನೆ. ಸೊ ಇಲ್ಲಿವರೆಗೂ ನಿಮ್ಮಲ್ಲಿ ಕಲ್ತಿರುವಂತಹ ಹಲವು ವಿದ್ಯಾರ್ಥಿಗಳು ಹಲವು ರೀತಿಯ ಸಾಧನೆಗಳನ್ನ ಮಾಡಿದ್ದಾರೆ. ಸೊ ಅವರೆಲ್ಲ ಅವರ ಜೀವನ ಪರ್ಯಂತ ನಿಮ್ಮನ್ನ ನೆನ್ಪಿಟ್ಕೋತಾರೆ.
ಸೊ ಗಣಪತಿ ಸರ್ ವಿಶೇಷತೆ ಏನಪ್ಪಾ ಅಂದ್ರೆ ತುಂಬಾ ಸರಳವಾಗಿ ತುಂಬಾ ಈಸಿ ಮೆಥಡ್ ಅಲ್ಲಿ ಇಂಗ್ಲಿಷ್ ಗ್ರಾಮರ್ನ ಮಕ್ಕಳಿಗೆ ಇವರು ಹೇಳ್ಕೊಡ್ತಾರೆ. ಸೊ ಅವ್ರ ಮಕ್ಕಳಿಗೆ ಅವರು ಪಾಠ ಮಾಡುವಂತಹ ಆ ವಿಡಿಯೋಸ್ಗಳನ್ನ ತೋರಿಸಿದ್ರು. ತುಂಬಾ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಇಂಗ್ಲಿಷ್ನಲ್ಲಿ ಮಾತನಾಡುವುದರ ಜೊತೆಗೆ ಆ ಕ್ಲಾಸಸ್ ಕೂಡ ತಗೊಳ್ತಾ ಇದ್ರು. ಸೊ ಗಣಪತಿ ಸರ್ ಎಲ್ಲ ಇಂದಿನ ಮಕ್ಕಳಿಗೆ ತುಂಬಾನೇ ದೊಡ್ಡ ಮಾರ್ಗದರ್ಶನ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅವರೊಬ್ಬ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇವತ್ತಿನ ಸಂಚಿಕೆಯಲ್ಲಿ ಗಣಪತಿ ಸರ್ ಅವ್ರ ಜೊತೆ ಮಾತನಾಡಿ ಅವರ ಬಾಲ್ಯ ಜೀವನದ ಬಗ್ಗೆ, ಅವರ ಲೈಫ್ ಸ್ಟೋರಿ ಕೇಳೋದ್ರ ಜೊತೆಗೆ ಆ ಮಕ್ಕಳಿಗೆ ಶಿಕ್ಷಣದ ಆ ಒಂದು ಮೌಲ್ಯ ಏನು, ಮಕ್ಕಳಿಗೆ ಶಿಕ್ಷಣ ಎಷ್ಟು ಅವಶ್ಯಕ ಅನ್ನುವಂತಹದನ್ನ ಅವರು ಇವತ್ತಿನ ಈ ನಮ್ಮ ಸಂಚಿಕೆಯಲ್ಲಿ ತಿಳಿಸ್ಕೊಟ್ರು. ಸೊ ಏನೇ ಇರಲಿ, ಶಿಕ್ಷಣ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾವು ಇವತ್ತಿನ ಒಂದು ದಿನಮಾನಗಳಲ್ಲಿ ಶಿಕ್ಷಣ ಪಡೆದು ನಮ್ಮ ದೇಶಕ್ಕೆ ಸರ್, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಆಗಮಿಸಿ ಮಕ್ಕಳಿಗೆ ಒಂದಿಷ್ಟು ಕಿವಿ ಮಾತು ಹೇಳಿದ್ದಕ್ಕೆ ತುಂಬಾನೇ ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಈ ವಿಶೇಷ ಸಂದರ್ಶನ. ಮುಂದಿನ ಸಂದರ್ಶನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಹೊಸ ಅತಿಥಿಯೊಡನೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಏಕೋ ಏನೋ ಕಾಣೆ ನಾನು ಎದುರಲ್ಲಿ ನೀನಿರಲು. ಇನ್ಮೇಲಿಂದ ಯಾವ ಕಾರಣಕ್ಕೂ ನಾನು ನೋಡಕ್ ಬರಬಾರ್ದು.
ನಾ ಹೇಳಲಾರೆ, ನಾ ತಾಳಲಾರೆ, ಹರುಷ ತುಂಬಿ ಬಂದು ಮನದಲ್ಲಿಂದು.
ಚಿತ್ತಾದ್ರಿ, ಕಾಲೇಜ್ಗೆ ಯಾಕೆ ಇವತ್ತು ಚಕ್ಕರ್ ಹೊಡೆದಿದ್ದು? ಪ್ರೇಮದ ಪಾಠ ಹೇಳ್ಕೊಡೋಕೆ.
ಮಾತಿನಲ್ಲಿ ಮುದ್ದು ಅರಗಿಣಿ, ಅಂದದಲ್ಲಿ ಮುತ್ತಿನ ಮಣಿ, ಬಾಯಲ್ಲಿಗೆ ಬಾಯಲ್ಲಿಗೆ.
ಅಪರೂಪದ ಗಾಯಕ, ಹೆಸರಾಂತ ಗಾಯಕ, ನನ್ನ ನೆಚ್ಚಿನ ಗಾಯಕ.
ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ಫಸ್ಟ್ ಹಾಡಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ.
ಹಂಬಲಿಸಿದೆ ಮನ.
ಗಂಗಾಧರ ಗಜ ಚರ್ಮಾಂಬರಧರ.
ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಮಹಾಪರ್ವ, Kannada ಸಂಗೀತ ಲೋಕದ ಗರ್ವ.
ಒಬ್ಬ ಗುರುವಿನಿಂದ ಮತ್ತೊಬ್ಬ ಗುರುವಿಗೆ ಎಷ್ಟು ಅಂದ್ರೆ ವಿಭಿನ್ನ ಆಯಾಮಗಳಿದೆ. ಆ ಹಾಡು ಕೇಳಿದಾಗ್ಲೇ ನಮ್ಗೆ ಆ ಒಂದು ಅನುಭವಕ್ಕೆ ಬರುತ್ತೆ.
It is a spiritual experience.
ರಾಮ ಇಂಟಿದಾಕ ರಾಮ ರಾಮ ಇಂಟಿದಾಕ.
ಚಾಲೆಂಜಸ್ ಇವತ್ತು ತುಂಬಾ ಜನ ಆ ಥರ ಕಲಿಬೇಕು ಅಂತ ಆಸಕ್ತಿ ವೀಕ್ಷಕರಿಗಿರತ್ತೆ. ಸೊ ಅಂದ್ರೆ ಅವರಿಗೆ ನಿಮ್ಮ ಕಿವಿ ಮಾತುಗಳೇನಿರುತ್ತೆ?
ಈ ಥರದ ಒಂದು ಲೈಫನ್ನ ನಾನೇ ಚೂಸ್ ಮಾಡ್ಕೊಂಡಿರುವಂಥದ್ದು, ಇದು ನನ್ನ ಚಾಯ್ಸ್.
ವಂದಿತೆ ನಮ್ಮ ಮುದ್ದು ಶಾರದೆ ಶರಚಂದಿರವದನೆ.
ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ಪಡೆದ ಹೆಮ್ಮೆಯ ಗಾಯಕ SR Vinay Sharma ಈ ವಾರದ ಅತಿಥಿ.
ಕುಂದು ನೋಡದೆ ಶ್ರುತಿ
ಸಿನಿ ಕ್ವಿಜ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಿಮ್ಮ ಸಮಯ ಈಗ ಶುರುವಾಗಿದೆ.
ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಕೇಳುಗರೆ, ನಿಮಗೊಂದು